ಕೊಟ್ಟು ಎದಿನೇ ಬಗದು ಬಿಟ್ಲಂತ. ತಗೋ ಹೃದಯ ಅಂತ ಕೊಟ್ಲಂತ ತಾಯಿ, ತಗೋ ಹೃದಯ ಅಂತ ಕೊಟ್ಲು. ಕೊಟ್ಟಾಗ ಆ ಕುಡುಗೋಲು ತಗೊಂಡು ಎದಿ ಬಗದು ಬಗದ ಬಗದು ಕೊನೆ ಹೃದಯ ಹಿಡ್ಕೊಂಡ ಕೈಯಾಗ. ತಾಯಿ ಬಿಕ್ಕಾಕತ್ಲು, ರಗತೆಲ್ಲ ಸೋರ್ತಾ ಇತ್ತು ಮನೆಯೊಳಗ, ರಕ್ತೆಲ್ಲ ಹರಿಯಕತ್ತು. ತಾಯಿ ಅಳ್ಳಕತ್ತಾಳ, ನೋವಾಗ್ತೈತಿ. ಅದನ್ನು ತಗೊಂಡವು ಮೊದಲು ಹೋಗಕ್ಕೆ ಕೊಡ್ಬೇಕಂತ ಅಷ್ಟೇ ವಿಚಾರದ ಹೊರತಾಗಿ, ನಾನು ಹಡದ ತಾಯಿ, ನಾನು ಬೆಳೆಸಿದ ತಾಯಿ, ಬಟ್ಟಿ ತೊಳೆಸಿದ ತಾಯಿ, ಎಲ್ಲ ಮಾಡಿದ ತಾಯಿ ಇಲ್ಲಿ ಬಿದ್ದು ಒದ್ದಾಡಕತ್ತಾಳು ಅಂತದ್ ವಿಚಾರ ಮಾಡಲಿಲ್ಲ. ಅವನಿಗೆ ಬೇಕಾಗಿದ್ದ ಅವನು ಪ್ರೇಯಸಿ ಬೇಕಾಗಳ ಹೊರತಾಗಿ ತಾಯಿ ಮುಖ್ಯ ಆಗ್ಲಿಲ್ಲ. ಆ ಅವ ಏನು ಮಾಡಿದಂದ್ರೆ ಹೃದಯ ತಗೊಂಡು ಓಡ್ಕೊಂತ ಹೊಂಟ ಓಡ್ಕೊಂತ ಹೊಂಟ ಒಂದು ತಾಸು ಟೈಮ್ ಕೊಟ್ಟಿದ್ಲಕ್ಕೆ ತಗೊಂಡು ಬರಬೇಕು ಹೃದಯ ಅಂತ ತಿಳ್ಕೊಂಡು ತಗೊಂಡು ಬಾ ಅಂತ ಹೇಳಿದ್ಲಲ್ಲ. ಅವಾಗ ಇವ ತಗೊಂಡು ಓಡ್ಕೊಂತ, ಬಿಸಿಲಂದ್ರೆ ಬಿಸಿಲು, ಓಡ್ಕೊಂತ ಹೋಗ್ಬೇಕಾದ್ರ ಈ ಹಂಪ್ ಅಂತ ಬರ್ತಾವ ರೋಡ್ ಮ್ಯಾಗ, ಹಂಪ್ ಅಂದ್ರೆ ದಿಬ್ಬೆ ಅಂತ ಬರ್ತಾವ. ಇದನ್ನು ಹೋಗಿ ಒಂದಷ್ಟು ತಾಸೊಳಗ ನನ್ನ ಪ್ರೇಯಸಿಗೆ ಕೊಡ್ಬೇಕಂತ ತಿಳ್ಕೊಂಡ ಆ ಹೃದಯವನ್ನು ತಗೊಂಡು ಹೋಗಿ ತಗೊಂಡು ಹೋಗಿ ಕೊಡಬೇಕು ಕೊಡ್ಬೇಕನ್ನುವಷ್ಟ್ರೊಳಗ ಆ ದಿಬ್ಬ ಬಂತು, ಅದಕ್ಕೆ ಕಾಲೆಡವಿ ಬಿದ್ದ ನೆಲಕ್ಕ. ಆ ಹೃದಯ ಹೋಗಿ ಅಷ್ಟು ದೂರ ಬಿತ್ತು. ಬಿಸಿ ಬಿಸಿ ಬಿಸಿಲು ಆ ಹೃದಯ ಮಿಂಚಕತ್ತು ಬಿಟ್ಟಿತ್ತು. ತಾಯಿ ಜೀವ ಅಲ್ಲಿ ಅಲ್ಲಗಳ್ಯಾಕತ್ತಿತ್ತು ಮನ್ಯಾಗ. ಅವಾಗ ಎಡವಿ ಬಿದ್ನಲ್ಲ, ಆ ಜೀವ ಹೋಗ್ತಕ್ಕಂಥ ಸಂದರ್ಭದಲ್ಲಿ ಆ ಹೃದಯ ಮಿಡಿತದಂತ, ಏ ಮಗ, ಏ ಹುಚ್ಚ, ಮೊದಲ ನಿನ್ನ ಖುಷಿ ಮುಖ್ಯ ಅದ, ನೀ ಬಿದ್ದಿಯಲ್ಲ, ನೀ ಹೇಳೋದಟ ತಡ ಆಗಿ ತೋಯಪ್ಪ, ನೀನು ನಿನ್ ನೀ ಪ್ರೀತಿ ಮಾಡ್ತಕ್ಕಂಥ ಹುಡುಗಿ ಕಳ್ಕೊತಾಳ, ಮೊದಲು ತಗೊಂಡು ಹೋಗು ಹೃದಯ, ಮೊದಲು ಎದ್ದಾಳಂತ ಹೃದಯ ಹೇಳ್ತಿತ್ತಂತ ನೆಲಕ್ಕೆ ಬಿದ್ದಿದ್ದು. ಅಂದ್ರೆ ತಾಯಿ ಪ್ರೀತಿ ಅಂತ ದೊಡ್ಡದದ ಈ ಜಗತ್ತಿನ ಭೂಮಿ ಮ್ಯಾಗ ಬಹಳ ದೊಡ್ಡದದ, ಅದನ್ನ ಅರ್ಥ ಮಾಡಿಕೊಳ್ಳೋದಿಲ್ಲ. ಆ ತಗೊಂಡು ಹೋದ್ನಲ್ಲ, ಆ ಹೃದಯ ತಗೊಂಡು ಹೋಗಿ ಆ ಜೀವ ಹೋಗ್ತಿದ್ರು ಕೂಡ ಹೃದಯ ಅಂತಿತ್ತಂತ, ಮಗ ಎದ್ದೇಳು, ನನ್ನ ನನ್ನ ಹೃದಯ ತಗೊಂಡು ಹೋಗಿ ಕೊಡಕತ್ತಿಯಲ್ಲ, ನನ್ನಿಂದ ನಿನಗೆ ತೊಂದರೆ ಆಗಬಾರ್ದು, ಲೇಟ್ ಆಗಬಾರ್ದು, ತಡ ಆಗಬಾರ್ದು, ಮೊದಲು ಮತ್ತೆ ತಗೊಂಡೋಗಿ ಆ ನಿನ್ನ ಹುಡುಗಿಗೆ ಕೊಡಂತ ಹೃದಯ ಸತ್ತೋಯ್ತಲ್ಲ, ತಾಯಿ ಸಾಯಕತ್ತಾಳ, ಆ ಹೃದಯ ಇಲ್ಲಿ ಮಿಡ್ಯಾಕತ್ತಿತ್ತಂತ. ಅದನ್ನು ತಗೊಂಡು ಹೋಗಿ ಹಾಕಿ ಮುಂದೆ ನಿಂತ, ತಗೋ, ನೀ ಕೇಳಿದ್ದಲ್ಲ, ಏನು ಕೇಳಿದ್ದಿ? ತಾಯಿ ಹೃದಯ ಕೇಳಿದ್ದಲ್ಲ ನೀ, ತಗೋ ಇದನ್ನ ನಿನಗಾಗಿ ತಂದೆ ಅಂತ ತಿಳ್ಕೊಂಡು ಹೋಗಿ ಆ ಹುಡುಗಿ ಕೈಯಾಗಿ ಹಿಂಗೆ ಕೊಟ್ಟ. ಆಕಿ ಮುಟ್ಲಿಲ್ಲ ಅದನ್ನು, ಆಕಿ ತಗೊಳ್ಳಿಲ್ಲ, ಅದನ್ನು ಮುಟ್ಲಿಲ್ಲ. ಏ ಹುಚ್ಚ, ಏನು ಹುಚ್ಚದಿಯೋ, ನಿನ್ನ ತಾಯಿ ಹೃದಯ ತಂದು ಕೊಡಂತ ಹೇಳಿದಾಗ ನೀ ತಾಯಿನ ಸಾಯಿ ಬಡದು ಹೃದಯ ತಂದು ಕೊಟ್ಟಲ್ಲ, ಇದ ನನ್ನ ಮ್ಯಾಗ ಇಟ್ಟಿರ್ತಕ್ಕಂಥ ಪ್ರೀತಿ ನಿನ್ನ ತಾಯಿ ಮ್ಯಾಗ ಇಟ್ಟಿದ ಹೃದಯ ನೀನ್ಯಾಕೆ ಕಳ್ಕೊತಿದ್ಯೋ, ನಿನ್ನ ತಾಯಿನ್ಯಾಕೆ ಕಳ್ಕೊತಿದ್ದ, ಇದ ಪ್ರೀತಿ ನಿನ್ನ ತಾಯಿ ಮ್ಯಾಗ ಇಡಬಾರ್ದೆ, ನಿನ್ನ ಮದುವೆ ಆಗೋದಿಲ್ಲ ಹೋಗಂದ್ಬಿಟ್ಲಂತ ಆ ಹುಡುಗಿ, ನಿನ್ನ ಮದುವೆ ಆಗೋದಿಲ್ಲ ಅಂದ್ಬಿಟ್ಲ. ನಾವು ಅರ್ಥ ಮಾಡ್ಕೋಬೇಕಲ್ಲ, ನಾವು ಅರ್ಥ ಮಾಡ್ಕೋಬೇಕು. ತಾಯಿ ಮಕ್ಕಳಾಗಿಲ್ಲ ಅಂತ ತಿಳ್ಕೊಂಡು ಹನ್ನೆರಡು ದೇವರಿಗೆ ಹರಕೆ ಕಟ್ತಾಳ. ಮಗ ಮಕ್ಕಳಾಗಿಲ್ಲ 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 ಅಂತ ತಿಳ್ಕೊಂಡು ಹನ್ನೆರಡು ದೇವರಿಗೆ ಹರಕೆ ಕಟ್ತಾಳ. ತಂದೆ ನೂರಾರು ದೇವಸ್ಥಾನಗಳಿಗೆ ಹೋಗಿ ಮಕ್ಕಳಾಗಿಲ್ಲಪ್ಪ ಅಂತ ತಿಳ್ಕೊಂಡು ದೀ ನಮಸ್ಕಾರ ಹಾಕ್ತಾನೆ, ದಿಂಡ್ರಕ್ಕೆ ಹಾಕ್ತಾನೆ, ಕಾಯಿ ಹೊಡಿತಾನೆ, ಏನೆಲ್ಲ ಮಾಡ್ತಾನೆ, ಮಕ್ಕಳಾಗಿಲ್ಲ ಅಂತ. ಮಕ್ಕಳಾದ ಮೇಲೆ ಹಿಂಗ ಮಕ್ಕಳಾಗೋಕ್ಕಿಂತ ಒಂದು ನೋವು, ಮಕ್ಕಳಾದ್ಮೇಲೆ ಒಂದು ನೋವು, ಮಕ್ಕಳು ಕೈ ಮ್ಯಾ ಕೈ ಮೇಲೆ ಬಂದ ಮೇಲೆ ಒಂದು ನೋವು, ಮಕ್ಕಳು ಮದುವೆ ಆದ ಮೇಲೆ ಒಂದು ನೋವು, ಸ್ವಸ್ಥರು ಬಂದ ಮೇಲೆ ಒಂದು ನೋವು, ಅನೇಕ ರೀತಿ ನೋವುಗಳೆಲ್ಲ ಅದೇ ಬದುಕು. ಅದನ್ನು ನೆಮ್ಮದಿ ಪಡಿಸ್ಕೋಬೇಕು. ಅವಾಗ ಆಕೆ ಮದುವೆ ಆಗೋದಿಲ್ಲ ಹೋಗಂದ್ಬಿಟ್ಲಲ್ಲ, ಇವಂಗ ಜೀವ ಬಹಳ ತಳಮಡಿಸಕತ್ತು ಬಿಡ್ತು. ತಾಯಿ ನೆನಪಾಗಕತ್ತು. ಮನೆಗೆ ಓಡಿ ಬಂದ. ನಮ್ಮವ್ವ ಬದುಕ್ತಾಳೆ ಏನು ಬದುಕ್ತಾಳೆ ಅಂತ ತಿಳ್ಕೊಂಡು ಆ ಹೃದಯ ತಗೊಂಡು ಮನೆಗೆ ಹೋಗಿ, ಮನೆಗೆ ಹೋಗ್ಬೇಕಂತ ತಿಳ್ಕೊಂಡು ಇದು ಹೃದಯ ಹೊಳ್ಳೆ ಹಾಕಿ ದವಾಖಾನೆ ಕರ್ಕೊಂಡು ಹೋಗಿ ತಾಯಿನ ಬದುಕಿಸ್ಬೇಕಂತ ತಿಳ್ಕೊಂಡು ಆ ಹೃದಯ ತಗೊಂಡು ಹೋಗ್ತಾನ. ತಾಯಿ ಜೀವ ಹೋಗಿಬಿಟ್ಟಿರ್ತೈತಿ, ತಾಯಿ ಜೀವ ಹೋಗ್ಬಿಟ್ಟಿರ್ತೈತಿ. ಅಳತಾನ ತಾಯಿಗೆ ಹಣಿ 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 ಬಡ್ಕೊಂಡು ಅಳತಾನ. ಎಂಥ ತಾಯಿನ ಕಳ್ಕೊಂಡೆಪ್ಪ, ತಾಯಿ ಜೀವನ ಕಳ್ಕೊಂಡೆ ಅಂತ ತಿಳ್ಕೊಂಡು ಹತ್ತು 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 ಬೇಸತ್ತು ಒಬ್ಬರು ಗುರುಗಳ ಕಡೆ ಹೋಗ್ತಾನ. ನನ್ನ ತಾಯಿನ ಹಿಂಗೆ ಕಳ್ಕೊಂಡೆ, ನನ್ನ ತಾಯಿನ ಬದುಕಿಸ್ಕೊಳ್ರಿ ಅಂತ ತಿಳ್ಕೊಂಡು ಒಬ್ರು ಗುರುಗಳ ಕಡೆ ಹೋದಂತ, ಎಂಥ ಹುಚ್ಚದಿಯೋ ನೀನು, ತಾಯಿನ ಕೊಂದು ಬಿಟ್ಟಲ್ಲೋ, ಎಂಥ ಹುಚ್ಚದಿ, ನಿನ್ನ ತಾಯಿನ ಬದುಕಿಸ್ಕೊಡು ಅಂತೆಲ್ಲ, ಬದುಕಿಸ್ಕೊಡ್ತೀನಿ, ನಾನೊಂದು ಕೆಲಸ ಹೇಳ್ತೀನಿ ಅದನ್ನು ಮಾಡು ನೀ ಅಂದ್ರಂತ ಗುರುಗಳು. ಏನ್ ಹೇಳ್ರಿ, ನನ್ನ ತಾಯಿ ಬದುಕ್ತಾಳಂತಂದ್ರೆ ನನಗೆ ಈಗ ಅರಿವಾಯ್ತು, ತಾಯಿ ಕಳ್ಕೊಂಡ ಮೇಲೆ ತಾಯಿ ಬೆಲೆ ಎಂತಾದ್ದು ಅಂತ ಈಗ ಗೊತ್ತಾಯ್ತು, ನೀವು ಹೇಳಿದ್ದು ಮಾಡ್ತೀನಿ, ನನ್ನ ತಾಯಿ ಬದುಕಿಸ್ಬೇಕು ಅಂತಂದಂತ. ಹೇಳ್ರಿ ಮಾಡ್ತೀನಂತ ಅವ್ರಂದ್ರಂತ. ಒಂದು ಕಲ್ಲು ತಗೊಂಬ, ಒಂದು ಗುಂಡಗಲ್, ಆ ಗುಂಡಗಲ್ ತಗೊಂಬಂದವ. ಅದು ಕೊಟ್ಟು ಟಾವೆಲ್ ಕಟ್ಟಂದ್ರ ಅವ್ರು. ಟಾವೆಲ್ ಕಟ್ಟಿದ, ಇದನ್ನಟ್ಟು ಹೊಟ್ಟೆ ಕಟ್ಕೋ, ಹೊಟ್ಟೆ ಕಟ್ಕೋ ಇದನ್ನ. ನಿಮ್ಮ ಮನ್ಯಾಗ ಬೆಳ್ಳುಳ್ಳಿ ಜಜ್ಜದ್ ಇರ್ತತಿಲ್ ಇರ್ತತಿಲ್ರಿವ, ಏಟ್ ಇರ್ತದ, ಒಂದಿಷ್ಟು ಇರ್ತತಿ. ಅಷ್ಟು ಕಲ್ಲು ತಂದ, ಬೆಳ್ಳುಳ್ಳಿ ಜಜ್ಜದ ಕಲ್ಲು ತಂದ ಒಂದಿಷ್ಟಿತ್ತು, ಅದನ್ನ ಟಾವೆಲ್ನ ಕಟ್ಟಿದ. ಅದನ್ನ ಗುರುಗಳಂದ್ರು ಹೊಟ್ಟಿ ಕಟ್ಟಿಕೊ ಅಂದ್ರು. ಹೊಟ್ಟಿ ಕಟ್ಟಿಕೊಂಡ. ಇದನ್ನ ಒಂದು ವರ್ಷ ತನಕ ಬಿಚ್ಚಕ್ ಹೋಗಬೇಡಿ, ಒಂದು ವರ್ಷ ಆದ್ಮೇಲೆ ನನ್ನ ಕಡೆ ಬಾ, ನಾ ಬಿಚ್ತೀನಿ ಅಂದ್ರಂತ ಗುರುಗಳು. ಅವಾಗ ಆಯ್ತು, ನನ್ನ ನಮ್ಮವ್ವ ಬದುಕ್ತಾಳಿಲ್ಲ, ನಿಮ್ಮವ್ವ ಬದುಕ್ತಾಳೆ, ನೀನು ಇದನ್ನ ಒಂದು ವರ್ಷ ತನಕ ಬಿಚ್ಚಬಾರ್ದು, ಹಂಗ ಕಟ್ಕೋಬೇಕಂದ್ರಂತ ಅವ್ರು. ಆಯ್ತು ಅಂತ ತಿಳ್ಕೊ ಕಟ್ಕೊಂಡು ಮನೆಗೆ ಬಂದ. ಕೆಲಸ ಗಿಲ್ಸ ಮಾಡಕತ್ತ, ಆ ಕಡೆ ಈ ಕಡೆ ಹೋಗಿ ವರ್ಕ್ ಮಾಡಕತ್ತ, ಕೆಲಸ ಮಾಡಕತ್ತ, ದುಡ್ಯಾಕತ್ತ. ಒಂದು ನಾಲ್ಕು ದಿನ ಆಯ್ತು. ಅವಾಗ ಬಂದ, ಅಲ್ರಿ ನಮ್ಮವ್ವ ಬದುಕ್ತಾಳಂತ ಆಗ ಬದುಕಲ್ಯಾಕ ಇದು ಭಾಳ ವಜ್ಜಾಗಕತ್ ನನಗ, ಇದು ಕಲ್ಲದಲ್ಲ, ಈ ಕಲ್ಲು ಬಹಳ ಸಣ್ಣದದ, ಇದು ನಾಲ್ಕು ದಿನ ಹೊರದಾಗವಲ್ತ ನನಗ, ಇದನ್ನ ಬಿಚ್ಚಿ ಬಿಡ್ರಿ, ನಮ್ಮ ತಾಯಿನ ಬೇರೆ ರೂಪದಾಗ ಹೆಂಗಾದ್ರೂ ಬದುಕಸಕ್ ಬರ್ತಿತ್ತಂದ್ರೆ ಬದುಕಸ್ರಿ, ಇದನ್ನ ಕಟ್ಕೊಂಡಿನಲ್ಲ ಈ ಗುಂಡಗಲ್ಲ, ಇದನ್ನ ಬಿಚ್ಚಿ ಬಿಡ್ರಿ, ವಜ್ಜಾಗಕತ್ತೈತಿ ಭಾಳ ಅಂತಂದಾಗ ಗುರುಗಳೊಂದು ಚಲೋ ಮಾತು ಹೇಳಿದ್ರಿ. ಎಂತ ಮಾತು, ಏ ಹುಚ್ಚ, ಏನು ಹುಚ್ಚದಿಯೋ ನೀನು, ಒಂದು ಗುಂಡಗಲ್ಲ ನಿನಗೆ ಹೊಟ್ಟಿಗೆ ವಜ್ಜಾಗತ್ತೆ ಅಂತಂದಾಗ ಅಕ್ಕಿ ಹೊಟ್ಲಿದ್ದಾಗ ನೀ ಎಷ್ಟು ವಜ್ಜಾಗಿರ್ಬೋದು ಹೊಟ್ಯಾಗ, ಅದನ್ನ ತಿಳ್ಕೊನಿ ಅಲ್ಲ ತಾಯಿ ಅಂದ್ಲಂತ. ನೀನು ಬರೀ ಗುಂಡಗಲ್ ನಿನಗೆ ವಜ್ಜಾಗಕತ್ತೈತಿ ಇವತ್ತ, ನಾಲ್ಕು ದಿನ ನಿನಗೆ ವಜ್ಜಾಯ್ತಿ ಈ ಸಣ್ಣ ಗುಂಡಗಲ್ಲು, ಆಕೆ ಹೊಟ್ಲಿದ್ದಾಗ ತಾಯಿ ಹೊಟ್ಟೆಗಿದ್ದಾಗ ಆ ನಿನಗೆ ಎಷ್ಟು ಜಾಕಿ ಮಾಡಿದ್ಲು, ನಿನಗೆ ತಾಕಬಾರ್ದು, ತೆಗಿಬಾರ್ದು, ಬಡಿಬಾರ್ದು, ಆ ನನ್ನ ಮಗ ಒಳಗದ, ನನ್ನ ಕೂಸು ಒಳಗದ, ಇದಕ್ಕೆ ತೊಂದರೆ ಆಗಬಾರ್ದು ತಿಳ್ಕೊಂಡು ಒಂಬತ್ತು ತಿಂಗಳಗಟ್ಲೆ ನನಗೆ ವಜ್ಜಾಗತ್ತೆ ಅಂತ ತಿಳ್ಕೊಂಡು ಎಂದಾದ್ರಕ್ಕೆ ರೋಡಿಗೆ ಹೋಗಿದ್ದಾದೇನೋ ಮಗ, ಎಂಥದ್ದು ನಿನಗೆ ಕಲ್ಲು ವಜ್ಜಾಯ್ತಲ್ಲ, ನಿನ್ನ ನಿನಗೆ ಕಲ್ಲು ವಜ್ಜಾಯ್ತು, ನೀನು ಎಷ್ಟು ವಜ್ಜಾಗಿರ್ಬಾರ್ದು ನಿನ್ನ ತಾಯಿ ಹೊಟ್ಟೆಗಿದ್ದಾಗ, ನೀನು ಎಷ್ಟು ವಜ್ಜಾಗಿರ್ಬಾರ್ದು. ಅದಕ್ಕೆ ನಾವು ಅರ್ಥ ಮಾಡ್ಕೋಬೇಕು, ನಮ್ಮಲ್ಲಿರ್ತಕ್ಕಂಥ ಸಂಸ್ಕಾರ ಇದೆಯಲ್ಲ ಅದು ಬಹಳ ದೊಡ್ಡದು.
ಮಕ್ಕಳಿದಾರಲ್ಲ, ಮಕ್ಕಳು ಈ ನಾಡಿಗೆ ಆದರ್ಶ ಆಗೋದು ಬೇಕಾಗಿಲ್ಲ. ನಿಮ್ಮ ಮಕ್ಕಳು ನಿಮ್ಮ ಮಕ್ಕಳು ಈ ಭಾರತ ದೇಶಕ್ಕೆ ಮಾದರಿ ಆಗೋದು ಬೇಕಾಗಿಲ್ಲ, ಆದರ್ಶರಾಗೋದು ಬೇಕಾಗಿಲ್ಲ. ಆ ಭಾರತ ದೇಶದಲ್ಲಿ ಒಂದು ಕರ್ನಾಟಕ ರಾಜ್ಯ ಅದ. ಆ ರಾಜ್ಯದೊಳಗೆ ನಮ್ಮ ನಮ್ಮ ಮಕ್ಕಳು ಮಾದರಿ ಆಗೋದು ಬೇಕಾಗಿಲ್ಲ, ಸಾಧನಾ ಸಾಧನಾ ಮಾಡೋರು ಬೇಕಾಗಿಲ್ಲ. ಆ ರಾಜ್ಯದೊಳಗೆ ಒಂದು ಜಿಲ್ಲಾ ಅಂತಿದೆ, ಆ ಜಿಲ್ಲೆಗೂ ಕೂಡ ನಮ್ಮ ಮಕ್ಕಳು ಆದರ್ಶರಾಗೋದು ಬೇಕಾಗಿಲ್ಲ, ಮಾದರಿ ಆಗೋದು ಬೇಕಾಗಿಲ್ಲ, ಸಾಧನೆ ಮಾಡೋದು ಬೇಕಾಗಿಲ್ಲ. ಆ ಜಿಲ್ಲೆಯೊಳಗೊಂದು ತಾಲೂಕಿದೆ, ಆ ತಾಲೂಕಿನೊಳಗೂ ಕೂಡ ನಮ್ಮ ಮಕ್ಕಳು ಸಾಧನೆ ಮಾಡೋರು ಬೇಕಾಗಿಲ್ಲ, ಹೆಸರು ಗಳಿಕೆ ಮಾಡೋದು ಬೇಕಾಗಿಲ್ಲ. ಆ ತಾಲೂಕಿನೊಳಗೆ ನಮ್ದು ಊರು ಅಂತದ ಕೊಂಡಗುಳಿ, ಕೊಂಡಗುಳಿ ಒಳಗೂ ಕೂಡ ನಮ್ಮ ಮಕ್ಕಳು ಎಲ್ಲರಿಗೂ ಆದರ್ಶ ಆಗೋದು ಬೇಕಾಗಿಲ್ಲ, ಸಾಧಕರಾಗೋದು ಬೇಕಾಗಿಲ್ಲ. ಯಾರಾದ್ರೂ ನಮ್ಮಂತ ಗುರುಗಳು ದೊಡ್ಡ ದೊಡ್ಡವರು ಯಾರಾದ್ರೂ ಒಬ್ಬರ ಮನೆಗೆ ಬಂದಾಗ ನಿಮ್ಮ ಮನೆತನ ಹೆಂಗ್ ನಡೆದ ಅಂತ ಕೇಳಿದಾಗ ತಂದೆ ತಾಯಿ ಬಾಯಿಯೊಳಗ ಏನು ಮಾತು ಬರ್ತೈತೆ ಅಂತಂದ್ರೆ ಬಂತು ಅಂತಂದ್ರೆ ಏನಿಲ್ಲ ಬಿಡ್ರಿ ಅಜ್ಜರ, ನನ್ನ ಮಗನ ಕಡೆ ನನ್ನ ಮಗನಿಂದ ನನ್ನ ಮನೆ ದೀಪ ಬೆಳಗಕತ್ತದ ಅಂದ್ಬಿಟ್ರೆ ಅದು ಬಹಳ ಸಂತೋಷ ಆಗ್ತೈತೆ ಎಲ್ಲರಿಗೆ ಅನ್ನುವಂಥದ್ದು. ನಾವು ಆದರ್ಶರು ಎದಕ್ಕೂ ಆಗೋದು ಬೇಕಾಗಿಲ್ಲ, ನಾವು ಹುಟ್ಟಿದ ಮನೆಗೆ ಬೆಳಕಾಗಬೇಕು. ನಾವು ಹುಟ್ಟಿದ ಮನೆಗೆ ಐತಲ್ಲ, ನಾವು ಬೆಳಕಾಗಬೇಕು, ಧನ್ಯರಾಗಬೇಕು ಅಂದಾಗ ಮಾತ್ರ ನಮ್ಮ ಜೀವನ ಧನ್ಯೋಸ್ಮಿ ಆಗ್ತೈತಿ. ಹಾಗಾಗಿ ನಮ್ಮ ಮಕ್ಕಳು ಕೈ ತಪ್ಪಿ ಹೋಗಬಾರದು ಅಂತಂದರೆ ಅವರಿಗೆ ಸರಿಯಾದ ಸಂಸ್ಕಾರ ಕೊಡಬೇಕು. ಸರಿಯಾದ ವಯಸ್ಸಿನಲ್ಲಿದ್ದಾಗ ನಾವು ಸಂಸ್ಕಾರ ಕೊಡಬೇಕು. ಇಪ್ಪತ್ತು ಮೂವತ್ತು ಮೂವತ್ತೈದು ವಯಸ್ಸಾದಾಗ ಅಲ್ಲ ಸಂಸ್ಕಾರ ಕೊಡೋದು. ಈಗ ಒಂದು ಗಿಡ ಇರ್ತದಂತಂದ್ರೆ ಅದಕ್ಕೆ ಚೆನ್ನಾಗಿ ನೀರು ಹಾಕಿ ಗೊಬ್ಬರ ಚೆಲ್ಲಿ ಏನೋ ಒಟ್ಟು ಔಷಧಿ ಗಿೌಷಧ ಹೊಡೆದು ಅದನ್ನ ಎತ್ತರ ಮಟ್ಟಕ್ಕೆ ತರಬೇಕಾಗಿತ್ತಂತಂದ್ರೆ ಅದಕ್ಕಟ್ಟು ಸಂಸ್ಕಾರ ಬಹಳ ಮುಖ್ಯ ಆಕ್ಕತಿ. ಅವಾಗ ದೊಡ್ಡದಾಗಿ ಬೆಳಿತೈತಿ. ನಮ್ಮ ಮಕ್ಕಳು ದೊಡ್ಡವರಾಗಬೇಕು, ಸಾಧಕರಾಗಬೇಕಂತಂದ್ರೆ ಸರಿಯಾದ ಮಾರ್ಗದರ್ಶನದಲ್ಲಿ ಮಾರ್ಗದರ್ಶನ ಮಾಡೋರ ಹತ್ರ ಅವ್ರಿಗೆ ಕಳಿಸ್ಬೇಕು. ಹಿಂಗಲ್ಲ, ಹಿಂಗೆ ನಡಿಬೇಕು, ಹಿಂಗಿರ್ಬೇಕಂತ ಕಲಿಸ್ಬೇಕು. ಅಂದಾಗ ಮಾತ್ರ ಜೀವನ ಧನ್ಯ ಆಕ್ಕತಿ, ಇಲ್ಲಾಂದ್ರೆ ಸಾಧ್ಯನೇ ಇಲ್ಲ. ಯಾರೋ ತಾಯಿ ಮಗನಿಗೆ ಒಂದು ಮೂವತ್ತು ವಯಸ್ಸಾತಂತ ಮನೆ ಬಿಟ್ಟ ಹೊರಗೆ ಕಳಿಸಿದ್ದಿಲ್ಲ ಅಂತಕಿ ಅವ್ರವ್ವ ಮನೆ ಬಿಟ್ಟು ಹೊರಗೆ ಕಳಿಸಿದ್ದಿಲ್ಲ. ನಾಳೆಗೆ ಅವನಿಗೆ ಮೂವತ್ತು ವಯಸ್ಸಿದ್ದು ಅಂತ್ರಿ ಮಗ್ಗ, ಆಕೆ ಒಂದಿನನೂ ಮನೆ ಬಿಟ್ಟು ಹೊರಗೆ ಕಳಿಸಿದ್ದಿಲ್ಲ ಅಂತ ತಾಯಿ. ಮಗನಿಂದ ನಾಳೆ ಮದುವೆ ಫಿಕ್ಸ್ ಆಗೈತಿ, ಒಟ್ಟು ಕನ್ಯೆ ನೋಡಿ ನನ್ಲಂತ. ಇವಂಗ ಹೊರಗಿಂದ ಗೊತ್ತಿಲ್ಲ, ಒಳಗಿಂದ ಗೊತ್ತಿಲ್ಲ. ಮೂವತ್ತು ವಯಸ್ಸಾಗೋ ಮಟ್ಟ ಮನ್ಯಾಗ ಇಟ್ಕೊಂಡು ಕುಂತಾಳ. ಒಟ್ಟು ವ್ಯವಹಾರ ವ್ಯವಹಾರಕ್ಕೂ ಹಚ್ಚಿಲ್ಲ, ಕೊಡು ತಗೊಳ್ಳೋದಕ್ಕೂ ಹಚ್ಚಿಲ್ಲ, ಮಂದಿದು ಪರಿಚಯಕ್ಕೂ ಹಚ್ಚಿಲ್ಲ. ಇವ ಅಂದಂತ, ಅಲ್ಲೇವ ನಾ ಒಂದಿನನೂ ಹೊರಗೋಗಿಲ್ಲ, ಒಮ್ಮೆ ನನಗೆ ಮೂವತ್ತು ವಯಸ್ಸು ಮದುವೆ ಮಾಡ್ತೀನಿ ತಯಾರಾಗಂತಿ, ನನಗೆ ಯಾರ ಕೋಟೆಗೆ ಹೆಂಗೆ ಮಾತಾಡ್ಬೇಕು ಅನ್ನೋದು ಗೊತ್ತಿಲ್ಲ, ಹೆಂಗಿರ್ಬೇಕು ಅನ್ನೋದು ಗೊತ್ತಿಲ್ಲ. ಹೇ ಸುಮ್ಕಿರು, ಮದುವೆ ಮಾಡ್ಕೊ, ವಯಸ್ಸಾಗೈತೆ ಅಂತ ಅಂದ್ಲಂತ ಆಕೆ ಅವರವು. ನಾಳೆಗೆ ಮದುವೆ ಐತೆ ಅಂತ ತಿಳ್ಕೊಂಡು ಅಲ್ಲಿ ಬೇ ನನಗೆ ಯಾರು ಕೂಟಾಗ ಹೆಂಗೆ ಮಾತಾಡ್ಬೇಕಂತ ಗೊತ್ತಿಲ್ಲ, ಏನು ಮಾಡಲಿ ಅಂದ. ನಾ ಹೇಳ್ದಂಗೆ ಕೇಳಿ, ಕಾರ್ಡ್ ತೊಗೊಂಡು ಹೊಕ್ಕಿಲ್ಲ, ಕಾರ್ಡ್ ತೊಗೊಂಡು ಯಾರಾದ್ರೂ ಭೇಟಿ ಆದ್ರೆ ತಿಳ್ಕೊ, ಅಕ್ಕರ ನನ್ನ ಮದುವೆ ಐತಿ ಬರ್ಬೇಕು ನೋಡ್ರಿ ಅಂತ ಕೊಡು, ಆರಾಮ ಕೇಳು, ಏನು ಆರಾಮ ಕೇಳು, ಮಕ್ಕಳು ಕೇಳು, ಮದುವೆ ಕೇಳು, ಎಲ್ಲ ಕೇಳಿ ಮಾತಾಡ್ಸ್ಕೊಂಡು ಬಾ ಅನ್ಲಕ್ಕಿ. ಆಯ್ತಂತ ತಿಳ್ಕೊಂಡು ಮದುವೆ ಫಿಕ್ಸ್ ಆತು. ಈತಗೇನು ಗೊತ್ತೇ ಇಲ್ಲ, ಮನೆ ಬಿಟ್ಟು ಹೊರಗೆ ಕಳಿಸಿಲ್ಲ, ಸಂಸ್ಕಾರ ಕಲಿಸಿಲ್ಲ. ಹೋದ್ನಂತ ಯಾರೋ ಬೇಕು ಹೆಣ್ಮಗಳು ಬಸ್ ಸ್ಟ್ಯಾಂಡಿಂದ ಇಳ್ಕೊಂತ ಬರಾಕತ್ತಿಲ್ಲ ಅಂತ, ಅಕ್ಕರ ನನ್ನ ಮದುವೆ ಐತಿ ನಾಳೆ, ಈಗ ಕಾಗದ ಪತ್ರ ತಗೋರಿ, ಮದುವೆ ಪತ್ರ ತಗೋರಿ, ಬರ್ಬೇಕು ನೀವು ನನಗೆ. ಒಟ್ಟು ಪರಿಚಯ ಇದ್ದವ್ರಿದ್ದಂಗೆ ಆಯ್ತೇಪ್ಪ ಬರ್ತೀವಿ ತಗೋ ಮದುವೆಗೆ, ಆರಾಮದಿಲ್ಲ ಎಲ್ಲ ಕೇಳಿದ, ಬರ್ಬೇಕು ನೋಡ್ರಿ ಅಕ್ಕರ್ ನೀವು ನನ್ನ ಮದುವೆಗೆ, ಆರಾಮದಿರೇನ್ರಿ ಎಲ್ಲ ಕೇಳಿದ್ನಂತ. ಅಂದಕುನ ಮದುವೆ ಆಗೈತೇನ್ರಿ ಅನ್ನಂತ. ಹ್ಞೂ ಯಪ್ಪ, ಇವು ಮಕ್ಕಳು ನಿಮ್ಮವ ನನ್ನಂತ, ಮಕ್ಕಳಿದ್ದು ಅಂತ, ಇವು ಮಕ್ಕಳು ನಿಮ್ಮವ ಆಕಿ ಸಿಟ್ಟು ಬಂದು ಹೊಡ್ತಾ ಹೊಡೆದು ಬಿಟ್ಲು. ಮದುವೆ ಆದ್ರೆ ಮಕ್ಕಳು ಅಕ್ಕೋ ಏ ಹುಡುಗ ಅಂದ್ಲಂತಕ್ಕಿ, ಮದುವೆ ಆದ್ರೆ ಮಕ್ಕಳು ಅಕ್ಕವು, ಮಕ್ಳು ಯಾರು ಅಂತ ಕೇಳ್ತಂತ ಯಾರು ಕೊಡ್ತಾ ಕೊಟ್ಲಂತ. ಬಂದೆವು ಮನೆಗೆ. ಅದಕ್ಕೆ ಅಂತೀನಿ ಬೇಯವ್ವ ನಿನಗನ, ನಾ ಅದಕ್ಕೆ ಹೊರಗೆ ಹೋಗುದಿಲ್ಲ ಅಂತೀನಿ ನೋಡು, ನೀ ಏನಾರು ಮಾಡ್ತಿ, ನಾವು ಹೊರಗೆ ಹೋದ್ರೆ ನಂಗೆ ಮಾತಾಡಕ್ಕೆ ಬರೋದಿಲ್ಲ, ಏನು ಮಾಡಕ್ಕೆ ಬರೋದು, ಸುಮ್ಮ ಕಳಿಸ್ತಿ. ಏನಾಯ್ತನ್ಲಂತ ಅವು ಹಿಂಗೋದೆ, ಹಿಂಗೆ ಕಾಗ ಲಗ್ನ ಪತ್ರ ಕೊಟ್ಟೆ, ಎಲ್ಲ ಕೇಳಿದೆ, ಆರಾಮನ್ರಿ ಎಲ್ಲ ಕೇಳಿದೆ, ಮದುವೆ ಆಗೈತನಂತ ಕೇಳಿದೆ, ಹ್ಞೂ ಬರೋಬ್ಬರಿನೇ ಅದ. ಅವು ಮಕ್ಳು ನಿಮ್ಮ ಅಂತ ಕೇಳಿದಿನ ಬೇ, ಅವ ಬಾಜುಕ್ ನಿಂತಿದ್ದು ಅಂತ. ಆ ನೀನು ಹೊಡೆದ್ಲನಕ್ಕೆ ಅನ್ಲಂತ, ಹೊಡೆಸ್ಕೊಂಡು ನಿನಗ ಕಪಾಳ ಕೆಂಪೋಗೈತನ್ಲ. ಆಯ್ತು ಬಿಡು, ಇವತ್ತು ಹೆಂಗ ತಪ್ಪು ಮಾಡಿದಿ, ನಾಳೆಗೆ ನಿಮ್ಗೆ ಪರಿಚಯದಾರ ಅದಾರಲ್ಲ, ನೀ ಸಾಲಿ ಕಲ್ತವ್ರು ಅದಾರ, ಅವ್ರಿಗೆಲ್ಲ ಕೊಟ್ಟು ಬಾ ಹೆಣ್ಮಕ್ಳಿಗೆ ಅಂದ. ಇಲ್ಲಿ ಬೇ ನಾವು ಅಲ್ಲಿ ನನಗೆ ಮಾತಾಡೋದು ಗೊತ್ತೇ ಇಲ್ಲ, ಹೆಂಗಿರ್ಬೇಕು ಅನ್ನೋದು ಗೊತ್ತಿಲ್ಲ, ಇಲ್ಲಿ ತಗೋ ಕೊಟ್ಟು ಬಾ ಅಂದಂತ. ಮರುದಿನ ಹೋದ್ನಂತ, ಬಸ್ ಸ್ಟ್ಯಾಂಡ್ ಇಳಿದು ಹೊಂಟಿದ್ದ, ಕಾಲೇಜ್ ಹುಡುಗಿ ಹೊಂಟಿದ್ಲಂತ. ಕಾಲೇಜ್ ಹುಡುಗಿ ಹೋದ್ಕೊನ ಯಾಕ ನಿಂದಿರ್ಬೇ ಅಂದಂತ. ಪರಿಚಯ ಇದ್ದವ್ರು ಇದ್ರಂತ. ಅಯ್ಯ ಅಣ್ಣ ನಿನ್ನ ಮದುವೆ ಅಂದಂತ. ಹ್ಞೂ ಬೇಕ ಬರ್ಬೇಕು ನೋಡಂದಂತ. ಆಯ್ತು ತಗೋರೇಪ್ಪ ಅಂದ್ಕುನ. ಮದುವೆ ಆಗೈತೇನೆ ಅಕ್ಕ ನಿಂದಂದ. ಇಲ್ಲಪ್ಪ, ಮತ್ತೆ ಮಕ್ಕಳು ಅಂದಂತ. ಮಕ್ಕಳು ಅದಾವೇನ್ವೇ ನಿನಗಂದಂತ. ಆಕೆ ಕೊಡ್ತಾ ಕೊಟ್ಲಂತ ಹೇಳಿ ತೆಗರ್ಸ್ಕೊಂಡು ಮನೆಗೆ ಬಂದ. ಅದಕ್ಕೆ ಅಂತೀನಿ ಬೇಯವ್ವ, ನನಗೆ ಎಲ್ಲಿ ಕಳಿಸ್ಬೇಡ, ಏನಾಯ್ತಲ್ಲ ನಾನು ಎಲ್ಲ ಕೇಳಿದೆ ಅವನಂತ ಕೇಳಿದೆ, ಹೊಡೆದಿಲ್ಲ ಆಕೆ ಅಂದ, ಹೊಡೆಸ್ಕೊಂಡೆ ಬಂದಿನ ಬೇಯವ್ವ ಅನ್ನಂತ. ಹೇಳೋ ಉದ್ದೇಶ ಏನಂದರೆ, ನಮ್ಮ ಮಕ್ಕಳು ಸಂಸ್ಕಾರ ರೀತಿಯಲ್ಲಿ ಇದ್ರಂದರೆ ಅವ್ರ ಜೀವನ ಜೀವನ ಸದುಪಯೋಗ ಹಾದಿಯಲ್ಲಿ ನಡೀತತೆ. ಇಲ್ಲಂತಂದ್ರೆ ಹದಗೆಟ್ಟು ಹೈದರಾಬಾದ್ ಆಕ್ಕೈತಿ ನಿಮ್ಮ ಮಕ್ಕಳ ಬಾಳೆ. ಹೌದಿಲ್ಲ? ನಿಮ್ಮೂರೊಳಗೆ ಸಾಕಷ್ಟು ಯುವಕರದಾರೆ, ಏನು ಸಾಕಷ್ಟು ಯುವಕರಿದಾರೆ. ನನಗೆ ಗೊತ್ತೈತಿ ನಿಮ್ಮ ಊರಾಗ ಯುವಕರು ಎಷ್ಟರ ಮಟ್ಟಿಗೆ ಶಾಣೆ ಅದಾರ, ಎಷ್ಟರ ಮಟ್ಟಿಗೆ ದಡ್ರದಾರ, ಯಾರು ಏನು ಮಾಡ್ತಾರ, ಯಾರು ಏನು ಮಾಡೋದಿಲ್ಲ ಅಂತ. ಓಸ್ರ ಬಾಯಾಗ ತಂಬಾಕ ನಿಮ್ಮೂರ ಮಕ್ಕಳ ಬಾಯಾಗ, ಓಸ್ರ ಬಾಯಾಗ ತಂಬಾಕ.
ಅದು ತಾಯಿ ದುಡಿದು ದುಡಿದು ಬಿಸಿಲಾಗ ಕಟ್ಟಿಗೆ ಕಡ್ದು ಅದನ್ನು ಕಡ್ದು ಉಸುಗು ಹೊತ್ತು ಕಲ್ಲು ಹೊತ್ತು ದುಡಿದು ದುಡಿದು ಅದು ಬರ್ತೈತಿ. ಇವು ದುಡಿಲಾರ ದರಿದ್ರ ಇರ್ತಾವಲ್ಲ ಮಕ್ಕಳ ಮನ್ಯಾಗ, ಸಾಲಿ ಕಲ್ತಿರ್ತಾವು, ಏನೂ ವರ್ಕ್ ಮಾಡೋಕೆ ತಯಾರಿಲ್ಲ, ಮನ್ಯಾಗ ಕುತ್ಕೊಂಡಿರ್ತಾವು. ಅವನ ಕುಟಾಗ ಬೈದಾಡಿ, ಅಪ್ಪನ ಕುಟಾಗ ಜಗಳ ಆಡಿ, ರೊಕ್ಕ ಇಸ್ಕೊಂಡು ಅಲ್ಲಿ ಹೊಂಟೆ ಇಲ್ಲಿ ಹೊಂಟೆ ಊರ್ದ ಮಾಡಿ ಏನರ ಮಾಡಿದ್ರೆ ನಾ ಸಾಯ್ತೀನಿ ನೋಡು, ನಾ ಮಾಡ್ತೀನಿ ನೋಡು ಅಂತವು ನಮ್ಮ ನಿಮ್ಮ ಮಕ್ಕಳೆಲ್ಲ. ಕಾರಣ ನಾವು ಸರಿಯಾಗಿ ಇಟ್ಟಿಲ್ಲ ಅಂತವ್ರು, ಸರಿಯಾಗಿ ಇಟ್ಟಿಲ್ಲ. ಅದಕ್ಕೆ ನಮ್ಮ ಮಕ್ಕಳು ನಮ್ಮ ಕೈ ತಪ್ಪಿ ಹೋಗ್ತಾರೆ. ಹಾಗಾಗಿ ಮಕ್ಕಳಿಗೆ ಸಂಸ್ಕಾರ ಇದೆಯಲ್ಲ, ಅದು ಬಹಳ ದೊಡ್ಡದಿದೆ, ಅದನ್ನು ಕಲ್ಕೋಬೇಕು ನಾವು. ಈ ಮನುಷ್ಯ ಒಮ್ಮೆ ಈ ಭೂಮಿ ಮೇಲೆ ಬಂದ ಅಂತಂದರೆ ಹುಟ್ಟಿದ ಮೇಲೆ ಬೆಳೀತಾ ಇದ್ದಾನೆ, ವ್ಯವಹಾರಕ್ಕೆ ಹೋಗ್ತಿದ್ದಾನೆ, ಸಂಸಾರದಲ್ಲಿ ತೊಡಗಿದ್ದಾನೆ. ಎಲ್ಲವೂ ಕೂಡ ಹುಟ್ಟಿನಿಂದ ಸಾಯುವವರೆಗೂ ಕೂಡ ಯಾವುದೂ ನಿಂದಿರುವುದಿಲ್ಲ, ಪ್ರತಿಯೊಂದು ಕೂಡ ಅದು ನಿರಂತರದಲ್ಲಿ ಇರ್ತದೆ. ಕೆಲಸ, ಕಾಯಕ, ವ್ಯವಹಾರ, ಸಂಸಾರ, ಏನು ಪ್ರತಿಯೊಂದು ಕೂಡ ನಿರಂತರವಾಗಿ ಸಾಕ್ತಿರ್ತೈತಿ. ಅದ್ರ ಜೊತೆಗೆ ಬಹಳಷ್ಟು ನೆಮ್ಮದಿ ಮತ್ತು ಸುಖ ಅಂತಕ್ಕಂಥದ್ದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಸಂಸಾರ ಅಂದಮೇಲೆ ಸುಖ ಬರ್ತದೆ. ಸಂಸಾರದಲ್ಲಿ ನಾವು ಬಿದ್ದೀವಿ ಅಂತಂತಂದ್ರೆ ಸುಖ ಹೆಂಗೆ ತಗೋಬೇಕು, ನೆಮ್ಮದಿ ಹೆಂಗೆ ತಗೋಬೇಕು, ಶಾಂತಿ ಹೆಂಗೆ ತಗೋಬೇಕು ಅನ್ನುವಂಥದ್ದನ್ನು ಇವತ್ತಿನ ವಿಚಾರಗಳನ್ನು ನಾವೇ ನೀವೆಲ್ಲ ಅರ್ಥ ಮಾಡ್ಕೊಳ್ಳೋಣ. ಈ ಸುಖ ಅದ ಅಲ್ಲ, ಇದು ಸುಖ, ಈ ನೆಮ್ಮದಿ, ಈ ಸಂತೋಷ ಅದು ಹಗಲೆಲ್ಲ ಬರಲಿಕ್ಕೆ ಸಾಧ್ಯ ಇಲ್ಲ. ಅದು ಹಗಲೆಲ್ಲ ಬರಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ನಾವು ಒಂದೊಂದು ವಿಷಯಕ್ಕೆ, ಒಂದೊಂದು ವ್ಯಕ್ತಿಗಳಿಗೆ ನಾವು ಅಂಟ್ಕೊಂಡ್ಬಿಟ್ಟಿದ್ದೀವಿ, ಅದಕ್ಕೆ ಸುಖ ಇಲ್ಲ ಮನುಷ್ಯಗೆ. ಪ್ರತಿಯೊಂದಕ್ಕೂ ಕೂಡ ಅಂಟ್ಕೊಂಡಿವಿ ನಾವು. ಯಾವುದು ಬಿಟ್ಟಿರಬೇಕು, ಯಾವುದು ಬಿಟ್ಟಿರಬಾರ್ದು, ಯಾವುದು ಗೊತ್ತಿಲ್ಲ, ಯಾವುದು ಗೊತ್ತಿದೆ, ಗೊತ್ತಿದ್ದು ಉಳಿಯುವುದಿಲ್ಲ ಅಂತಲೂ ತಿಳ್ಕೊಂಡ ಮೇಲೆ ಮತ್ತು ಅದಕ್ಕೆ ಅಂಟ್ಕೊಂತೀವಿ ಅಂತಂದ್ರೆ ಸುಖ ಸಿಗೋದಿಲ್ಲ ಮನುಷ್ಯಗೆ, ನೆಮ್ಮದಿ ಸಿಗೋದಿಲ್ಲ, ಸಂತೋಷ ಸಿಗೋದಿಲ್ಲ. ಮತ್ತದು ಸಿಗಬೇಕಾಗಿತ್ತಂದ್ರೆ ಏನು ಮಾಡಬೇಕಂತ? ಸುಖ ಸಿಗಬೇಕು, ನೆಮ್ಮದಿ ಸಿಗಬೇಕು, ಸಂತೋಷ ದೊರಿಬೇಕು. ಮತ್ತು ಸಂಸಾರದಲ್ಲಿ ಅಂತಂದರೆ ಏನು ಮಾಡಬೇಕು ನಾವು? ಬಂಗಾರ ಇದ್ದರೆ ಸಂತೋಷ ಸಿಗ್ತದೇನು ಜೀವನಕ್ಕೆ? ಸಂಸಾರಕ್ಕೆ ಬಂಗಾರ ಇತ್ತು ಅಂತಂದ್ರೆ ಸುಖ ಅದ ಬಿಡ್ರಿ ಅಂತ ನಾವು ಅನ್ಕೊಳ್ಳಂಗಿಲ್ಲ. ದುಡ್ಡು ಇದೆ ಅಲ್ಲ, ರೊಕ್ಕ ಅಂತ ಕರಿತೀವಲ್ಲ, ಆ ದುಡ್ಡು ಕೋಟಿಗಟ್ಟಲೆ ಟಿಜುರಿ ಒಳಗೆ ಬೀರೂನೊಳಗಿಟ್ಟು ಹಗಲೆಲ್ಲ ಎಣಿಸೋದ್ರಿಂದ ಮನಸ್ಸಿಗೆ ಸುಖ ಆಗೋದಿಲ್ಲ, ಸಂಸಾರಕ್ಕೆ ಸುಖ ಆಗೋದಿಲ್ಲ.
ಆಸ್ತಿ ಐತಿ ಬಾ ಅಂತ ತಿಳ್ಕೊಂಡು ದಿನನಿತ್ಯ ಹೊಲದ ಕಡೆ ಹೋಗಿ ಎಕರೆಗಳನ್ನು ಎಣಿಸ್ಕೊಂತ ಬಂದ್ರೆ ಮನಸ್ಸಿಗೆ ಸುಖ ಸಿಗೋದಿಲ್ಲ, ನೆಮ್ಮದಿ ಸಿಗೋದಿಲ್ಲ. ಮತ್ತೆ ಹೆಂಗೆ ಬರ್ತದೆ ಸುಖ? ಹ್ಯಾಗ ಬರ್ತದದು? ನೆಮ್ಮದಿ ಹೆಂಗೆ ಬರ್ತದೆ? ಸುಖ ಪಡ್ಕೋಬೇಕು, ನೆಮ್ಮದಿ ಪಡ್ಕೋಬೇಕು, ಎರಡು ಬಹಳ ಅವಶ್ಯಕತೆ ಇದೆ. ನಾವು ಹಾಗೆ ಸಾಮಾನ್ಯವಾಗಿ ಅಂತಿರ್ತೀವಿ ನೋಡ್ರಿ, ನಾವು ಏನು ಬಿಡ್ರಿ ಅಜ್ಜರ, ನೆಮ್ಮದಿನೇ ಇಲ್ಲ ಜೀವಕ್ಕೆ. ಯಾಕೆ ನೆಮ್ಮದಿ ಇಲ್ಲ, ಸುಖ ಇಲ್ಲ ಅಂತಂದ್ರೆ ಯಾವುದು ಅಲ್ಲ ಅಂತ ಗೊತ್ತೈತಿ, ಭೂಮಿ ಮ್ಯಾಗ ಉಳಿಯುವುದಿಲ್ಲ ಅಂತ ಏನು ಗೊತ್ತದ, ಮತ್ತು ಅದಕ್ಕೆ ಅಂಟ್ಕೊಂಡ್ರೆ ಮತ್ತೆ ಸುಖ ಸಿಗೋದಿಲ್ಲ. ಅದಕ್ಕೆ ಹಗಲೆಲ್ಲ ನಾವು ಹೋಗಿ ಇದನ್ನ ಬೇಕು ಇದಕ್ಕೆ ಅಂಟ್ಕೋಬೇಕಂತ ಹೋದಿವಿ ಅಂತಂದ್ರೆ ಮನಸ್ಸಿಗೆ ಘಾಸಿ ಆಗ್ತೈತಿ, ಸುಖ ಸಿಗೋದಿಲ್ಲ. ಹಗಲೆಲ್ಲ ದುಃಖ ಆಗ್ತೈತಿ, ದುಃಖ ಬರ್ತದ, ದುಃಖ ಬರ್ತೈತಿ. ಸಂಸಾರವೆಂಬುದೊಂದು ಗಾಳಿಯ ಸೊಡರು, ಸಂಸಾರವೆಂಬುದೊಂದು ಗಾಳಿಯ ಸೊಡರು, ಸಿರಿ ಎಂಬುದೊಂದು ಸಂತೆಯ ಮಂದಿ ಕಂಡಯ್ಯ, ಇದನ್ನೆಚ್ಚಿ ಕೆಡಬೇಡ, ಮರೆಯದೆ ಪೂಜಿಸು ಕೂಡಲ ಸಂಗಮ ದೇವನ ಅಂತಾರ. ಬಸವಣ್ಣನವ್ರು ಎಷ್ಟು ಅದ್ಭುತ ಹೇಳ್ತಾರ. ಸಂಸಾರವೆಂಬುದೊಂದು ಗಾಳಿ ಸೊಡರು. ಸಂಸಾರ ಅಂತಕ್ಕಂಥದ್ದು ಗಾಳಿಗಿಟ್ಟು ದೀಪ ಇದ್ದಂಗ, ಅದು ಯಾವಾಗ ಆರ್ತದ ಯಾವಾಗ ಹತ್ತತಂತ ಗೊತ್ತಾಗ್ತತೇನು? ಅಡ್ಡಗೋಡಿ ಮೇಲೆ ದೀಪ ಇರ್ತದಲ್ಲ, ಒಂದು ಗೋಡಿ ಮ್ಯಾಗ ನಾವು ದೀಪ ಹಚ್ಚಿಟ್ಟಿವಿ ಅಂದ್ರೆ ಗಾಳಿ ಬರುದ, ಅದು ದೀಪ ಆರ್ತದ. ಹಂಗ ಸಂಸಾರವೆಂಬುದೊಂದು ಗಾಳಿಯ ಸೊಡರು, ಸಿರಿ ಎಂಬುದೊಂದು ಸಂತೆಯ ಮಂದಿ ಕಂಡಯ್ಯ. ಸಂತಿಗೆ ಹೊಕ್ಕಿವಿ ನಾವು, ಸಂತಿ ಮಾಡ್ಕೊಂಬರಕ್ಕೆ ಹೊಕ್ಕಿವಿ, ಸಂತಿ ಹಚ್ಚಿದವರು ಬರ್ತಾರ, ಸಂತಿ ಹಚ್ಚಿದವರು ಕಾಯಂ ಉಳಿತಾರೆ. ನಾವು ಊರಾಗ ಉಳಿತಾರೇನ್ರಿಪ್ಪ? ಕಾಯಂ ಉಳಿಯಂಗಿಲ್ಲ. ಯಾಕಂದ್ರೆ ಅವ್ರು ಸಂತಿ ಮಾಲು ತಂದಿರ್ತಾರೆ, ಇಷ್ಟು ಮಾರ್ಕೊಂಡು ಮನೆಗೆ ಹೋಗ್ಬೇಕು ಅನ್ನೋದು ಅವ್ರ ಜೀವನ ರೂಪಿಸ್ಕೊಳ್ಳೋದು ಗೊತ್ತಿರ್ತೈತಿ. ಅವ್ರ ದಿನ ಎಲ್ಲೆಲ್ಲಿ ಸಂತಿ ನಡೀತಾವ ಅಲ್ಲಿ ಮಾಲ್ ತೊಗೊಂಡು ಹೋಗ್ತಾರ, ಅದನ್ನು ಮಾರ್ಕೊಂಡು ಮನೆಗೆ ಬರ್ತಾರ. ಆ ಸಂತಿ ಒಳಗಿನ ಮಂದಿ ಇದ್ದಂಗೆ ಸಿರಿ ಅಂತಕ್ಕಂಥದ್ದಲ್ಲ ಇದು. ಈ ಸಿರಿ, ಈ ಶ್ರೀಮಂತಿಕೆ ಅಂತಕ್ಕಂಥದ್ದು ಸಂತಿ ಒಳಗಿರ್ತಕ್ಕಂಥ ಮಂದಿ ಇದ್ದಂಗೆ. ಸಂತಿ ಹಚ್ಚಿದವರು ಕೂಡ ಶಾಶ್ವತವಾಗಿರಂಗಿಲ್ಲ, ಸಂತಿ ತಗೊಳಕ್ ಹೋದವರು ಶಾಶ್ವತವಾಗಿರಂಗಿಲ್ಲ. ಅದು ಸಿರಿಯನ್ನು ಬಿಡಬೇಕು, ಮರೆಯದೆ ಆ ಭಗವಂತನ ಪೂಜಿಸ್ಬೇಕಂತ ಹೇಳ್ತಾರೆ. ಎಂಥ ಮಾತು, ಅದಕ್ಕೆ ಅಂಟ್ಕೋಬಾರದು. ಸಿರಿ ಎಂಬುದು ಅದು ಅದು ಬಿಡಬೇಕದು. ಅದು ಬಿಟ್ಟು ಮರೆಯದೆ ಪೂಜಿಸು ಕೂಡಲ ಸಂಗಮ ದೇವನ ಅಂತಾರೆ.
ತಾ ಮಾಡಿದ ಪಾಪ.